ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ Gopal Deshpande ಮಾಡುವ ನಮಸ್ಕಾರಗಳು. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸುಸ್ವಾಗತ. ನಮ್ಮ ಇಂದಿನ ವಿಷಯ ಶೌಚಾಲಯ. ಶೌಚಾಲಯ ಯಾವ ಭಾಗದಲ್ಲಿ ಇರಬೇಕು, ಯಾವ ಭಾಗದಲ್ಲಿ ಇದ್ದರೆ ಅನುಕೂಲ, ಯಾವ ಭಾಗದಲ್ಲಿ ಇದ್ದರೆ ತೊಂದರೆ ಎನ್ನುವ ವಿಷಯದ ಬಗ್ಗೆ ಸ್ವಲ್ಪ ತಿಳಿಸಿಕೊಡುತ್ತೇನೆ. ಸಾಮಾನ್ಯವಾಗಿ ಶೌಚಾಲಯದ ಬಗ್ಗೆ ವಿಷಯವನ್ನು ತೆಗೆದುಕೊಂಡಾಗ ಒಂದು ಆಗ್ನೇಯಕ್ಕಿರಬೇಕು, ಒಂದು ವಾಯವ್ಯಕ್ಕೆ ಇರಬೇಕು ಎನ್ನುವಂತಹ ಕಲ್ಪನೆಗಳಿರುತ್ತದೆ. ಹಾಗಾದರೆ ಎಲ್ಲ ಸಮಯದಲ್ಲೂ ಆಗ್ನೇಯದಲ್ಲೇ ಇರಬೇಕೇ ಅಥವಾ ಎಲ್ಲ ಸಮಯದಲ್ಲೂ ವಾಯವ್ಯದಲ್ಲೇ ಇರಬೇಕೇ ಎನ್ನುವುದು ಒಂದು ದೊಡ್ಡ ಪರಿಹಾರ ಮಾಡಲಾಗದಂತಹ ಪ್ರಶ್ನೆ. ಆ ಎಲ್ಲ ಪ್ರಶ್ನೆಗಳಿಗೆ ನಾನು ಇವತ್ತು ನಿಮಗೆ ಪರಿಹಾರ ಕೊಡ್ತಾ ಇದ್ದೀನಿ. ಏನಾಗಬೇಕಪ್ಪ ಅಂದರೆ, ಉತ್ತರಕ್ಕೆ ರಸ್ತೆ ಇದ್ದಾವಾಗ ಉತ್ತರಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಬರಬೇಕು. ಅಡುಗೆ ಮನೆಯ ಹಿಂಭಾಗದಲ್ಲಿ ಟಾಯ್ಲೆಟ್ ಮತ್ತು ಬಾತ್ರೂಮ್ ಬರಬೇಕು. ಒಂದು ಚಿತ್ರವನ್ನು ನಾನು ಬಿಡಿಸಿ ತೋರಿಸ್ತೇನೆ ನಿಮಗೆ ಇವಾಗ. ಇಲ್ಲಿ ಈ ಅಡುಗೆ ಮನೆ ಮತ್ತು ಟಾಯ್ಲೆಟ್ ಬಾತ್ರೂಮ್ ಇಷ್ಟರ ಚಿತ್ರವನ್ನು ಮಾತ್ರ ಬರೆಯುತ್ತಿದ್ದೇನೆ. ಈ ಮನೆ ಈ ರೀತಿ ಇದೆ. ಇದು ಉತ್ತರ ಭಾಗ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ಸೊ ಈ ಭಾಗದವರೆಗೂ ಇದು ಆಗ್ನೇಯ ಬಂದಿದೆ ಎನ್ನುವುದಾದರೆ ಇಲ್ಲಿ ತಾವು ಅಡುಗೆ ಮನೆಯನ್ನ ಇಷ್ಟು ಭಾಗದಲ್ಲಿ ಅಡುಗೆ ಮನೆಯನ್ನ ಮಾಡಿಕೊಳ್ಳಬೇಕು. ಇದು ಕಿಚನ್. ಈ ಭಾಗ ಟಾಯ್ಲೆಟ್ ಮತ್ತು ಬಾತ್ರೂಮ್ ಈ ರೀತಿ ಮಾಡಿಕೊಳ್ಳಬೇಕು. ಇದಕ್ಕೆ ಎಂಟ್ರಿ ಕೊಡೋಕ್ಕೋಸ್ಕರ ಇಲ್ಲಿ ಮಧ್ಯೆ ಒಂದು ಪ್ಯಾಸೇಜನ್ನು ಕೊಟ್ಕೊಂಡು ಇಲ್ಲಿಂದ ಒಳಗಡೆ ಬಂದು ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ಗೆ ಹೋದರೆ ಈ ಅನುಕೂಲತೆಗಳು ನಿಮಗೆ ಉತ್ತರಕ್ಕೆ ಮುಖವಾಗಿದ್ದಂಥ ನಿವೇಶನದಲ್ಲಿ ಹೆಚ್ಚು ಪ್ರಶಸ್ತವಾಗಿರ್ತದೆ. ಅಡುಗೆ ಮನೆಗೆ ಇಲ್ಲಿ ಬಾಗಿಲು ಕೊಟ್ಕೊಂಡಿದ್ರೆ ಈ ರೀತಿ ಬಂದರೆ ಇಲ್ಲಿ ಅಡುಗೆ ಮನೆ ಆಗುತ್ತೆ. ಈ ಪ್ಯಾಸೇಜಲ್ಲಿ ಬಂದು ಈ ಟಾಯ್ಲೆಟ್ ಬಾತ್ರೂಮಿಗೆ ಹೋದರೆ ಸೊ ಇದು ಸಪ್ರೇಟಾಗಿರುತ್ತೆ. ಈ ಭಾಗದಲ್ಲಿ ಬೆಡ್ರೂಮ್ ಅಂತೂ ಮುಂದೆ ಡೈನಿಂಗು, ಸೊ ಮಿಕ್ಕಿದ್ದೆಲ್ಲ ಕಲ್ಪನೆಗೆ ಬರುವಂಥ ವಿಷಯ. ಉತ್ತರಕ್ಕೆ ರಸ್ತೆ ಇದ್ದಾವಾಗ ಈ ರೀತಿ ಅಡುಗೆ ಮನೆ ಇರಬೇಕು, ಈ ರೀತಿ ಟಾಯ್ಲೆಟ್ ಬಾತ್ರೂಮ್ ಇರಬೇಕು. ಇನ್ನು ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಅಲ್ಲಿಯೂ ಸಹಿತ ಹಾಗೆಯೇ ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಈ ದಕ್ಷಿಣ ಭಾಗದಲ್ಲಿ ರಸ್ತೆ ಇದೆ, ಸೊ ಮನೆಯನ್ನು ಈ ರೀತಿ ತಾವು ನಿರ್ಮಿಸಿಕೊಂಡಿದ್ದೀರಿ. ಸೊ ಈ ಭಾಗದಲ್ಲಿ ಸೊ ನಿಮಗೆ ವಾಯವ್ಯ ಭಾಗದಲ್ಲಿ ಇಲ್ಲಿ ಅಡುಗೆ ಮನೆ ಬರಬೇಕು, ಈ ಭಾಗದಲ್ಲಿ ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ ಬರಬೇಕು. ಆಯಿತಾ? ಇನ್ನು ಪೂರ್ವ ಭಾಗದಲ್ಲಿದ್ದಾವಾಗ ವಾಯವ್ಯ ಭಾಗದಲ್ಲಿ ಅಡುಗೆ ಮನೆ, ಅಡುಗೆ ಮನೆ ಹಿಂಭಾಗ ಟಾಯ್ಲೆಟ್ ಬಾತ್ರೂಮ್. ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಮತ್ತು ಪೂರ್ತಿ ಮೂಲೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್. ಈ ರೀತಿ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಸಾಕಷ್ಟು ಜನರು ಈ ವಿಷಯವನ್ನು ಸ್ವಲ್ಪ ತಪ್ಪು ಅರ್ಥ ಮಾಡಿಕೊಂಡಿರುತ್ತಾರೆ. ಯಾವ ರೀತಿ? ಟಾಯ್ಲೆಟ್ ಪಕ್ಕನೇ ಎಕ್ಸಾಕ್ಟ್ ಕಾರ್ನರ್ಗೆ, ಅಡುಗೆ ಮನೆ ಪಕ್ಕನೇ ಎಕ್ಸಾಕ್ಟ್ ಕಾರ್ನರ್ಗೆ ಟಾಯ್ಲೆಟ್ ಬರಬಾರ್ದು, ಅಗ್ನಿಮೂಲೆ ಬಿಟ್ಟು ಹೋಗ್ಬಿಡುತ್ತೆ. ಹಾಗೆಯೇ ವಾಯುವ್ಯ ಭಾಗದಲ್ಲೂ ಅದನ್ನೇ ಮಾತಾಡ್ತಾರೆ. ಅದು ತಪ್ಪು ಕಲ್ಪನೆ. ಯಾವ ಕಾರಣಕ್ಕೋಸ್ಕರ ನಿಮಗೆ ಅಡುಗೆ ಮನೆಯ ಪಕ್ಕವೇ ಟಾಯ್ಲೆಟ್ ಬಾತ್ರೂಮ್ ಇರಬೇಕು ಅಂತಂದರೆ, ಮೊದಲು ನಾವೇನು ಮಾಡ್ತೀವಿ ಅಂತಂದರೆ, ಒಂದು ಮನೆಯನ್ನು ಒಬ್ಬ ಹ್ಯೂಮನ್ ಬಾಡಿಗೆ, ಮನುಷ್ಯನ ದೇಹಕ್ಕೆ ಅದನ್ನು ಹೋಲಿಸ್ತೀವಿ. ಅದರ ಅರ್ಥನೇ ವಾಸ್ತುಪುರುಷ ಅಲ್ವಾ? ಸೊ ಈ ವಾಸ್ತುಪುರುಷ ಅಂತ ಅಂದಾವಾಗ, ಆ ಹ್ಯೂಮನ್ ಬಾಡಿ ಅಂತ ಅಂದಾವಾಗ, ಹ್ಯೂಮನ್ ಬಾಡಿಯಲ್ಲಿ ಸಿಸ್ಟಮ್ ಹೆಂಗಿರುತ್ತೆ? ಆಹಾರ ತಿನ್ನುವುದು ಬಾಯಿಯಿಂದ, ಹೋಗುವುದು ಶೌಚದ್ವಾರದಿಂದ. ಸೊ ಅಲ್ಲಿಗೆ ಅಲ್ಲಿಗೆ ಒಂದು ಲಿಂಕ್ ಇರುತ್ತೆ ನೇರವಾಗಿ. ಈಗ ಒಂದು ಹ್ಯೂಮನ್ ಬಾಡಿ ಅಂತ ನಾವಿಲ್ಲಿ ಲೆಕ್ಕ ಇಟ್ಕೊಂಡಾವಾಗ, ಇದು ಕೈ ಕಾಲು ಅಂತ ಲೆಕ್ಕ ಇಟ್ಕೊಂಡಾವಾಗ, ಇಲ್ಲಿ ಬಾಯಿ ಬಂತು ಅಂದರೆ ಇಲ್ಲಿ ಗುದದ್ವಾರ ಇರುತ್ತೆ, ಇದರಿಂದ ಇದು ನೇರವಾಗಿ ಇರುತ್ತೆ. ಹಾಗಾಗಿ ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಿರಲ್ಲ. ಇದು ಮನುಷ್ಯನಿಗೋಸ್ಕರ ಮಾತ್ರ ಅಲ್ಲ, ಇಲ್ಲಿ ನೀವೊಂದು ಪ್ರಾಣಿಯನ್ನು ನೋಡಿದರೂ ಸಹಿತ ಅದರ ಬಾಯಿಗೆ ನೇರವಾಗಿ ಹಿಂದುಗಡೆಗೆ ಶೌಚದ ದ್ವಾರ ಇರುತ್ತದೆ. ಪಕ್ಷಿಯನ್ನು ನೋಡಿ, ಅದು ಸಹಿತ ಹಾಗೆ ಇರುತ್ತದೆ. ನಾವು ಪ್ರಕೃತಿ ನಿಯಮಕ್ಕೆ ತಕ್ಕಂತೆ ಮನೆಯನ್ನು ನಿರ್ಮಿಸಿಕೊಳ್ಳಬೇಕೇ ವಿನಃ ನಮ್ಮ ತಿಳುವಳಿಕೆಗೆ ತಕ್ಕಂತೆ ಮಾಡಿಕೊಳ್ಳಬಾರದು. ಈಗ ನೀವು ಬಾಯಿಗೆ, ಈ ಮನುಷ್ಯನಿಗೆ ಇದೇ ವಿಚಾರ ಮಾಡೋದಾದರೆ ಸಾಕಷ್ಟು ಇದನ್ನೇ ನಾವು ಉತ್ತರ ಅಂತ ಅನ್ಕೊಳ್ಳೋಣ. ಆಗ್ನೇಯದಲ್ಲಿ ಟಾಯ್ಲೆಟ್ ಇರಬಾರ್ದು ಅನ್ನೋ ಕಾರಣಕ್ಕೆ ನೀವೆಲ್ಲರೂ ಇಲ್ಲಿ ವಾಯವ್ಯದಲ್ಲಿ ಟಾಯ್ಲೆಟ್ ಕೊಡೋಕ್ಕಾಗತ್ತಾ? ಆವಾಗ ಇಲ್ಲಿ ಬಾಯಿ ಬಾಯಿ ಪಕ್ಕನೇ ಟಾಯ್ಲೆಟ್ ಕೊಟ್ಟಂಗೆ ಆಗಲ್ವಾ? ಅದರಿಂದ ತಮಗೆ ಸಮಸ್ಯೆ ಆಗಲ್ವಾ? ಹೋಗಲಿ, ಇದು ವಾಯವ್ಯ ಬೇಡಪ್ಪ ನಮಗೆ, ಈ ಅಗ್ನಿಮೂಲೆ ಪಕ್ಕಕ್ಕೆ ಸೊ ನಮಗೆ ವಾಸನೆ ಬರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲೆಲ್ಲೋ ಮಾಡ್ಕೊಳ್ತೀರಿ. ಹಾಗೆ ಟಾಯ್ಲೆಟ್ ಜಾಗ ಹೊಟ್ಟೆ ಪಕ್ಕ ಕೊಡೋಕ್ಕಾಗತ್ತಾ?
ನೀವು ಟಾಯ್ಲೆಟಿಗೆ ಹೋಗುವಂಥ ಜಾಗೆ ಹೊಟ್ಟೆಯ ಕೆಳಗಡೆ ಭಾಗದಲ್ಲೇ ಇರುತ್ತೆ. ಬಾಯಿಯಿಂದ ಹೃದಯಕ್ಕೆ, ಬಾಯಿಯಿಂದ ಹೊಟ್ಟೆಗೆ, ಬಾಯಿಯಿಂದ ಗುದದ್ವಾರಕ್ಕೆ ಅದರದ್ದೇ ಆದಂತಹ ಒಂದು ಅಳತೆಯಲ್ಲಿ, ಪ್ರಮಾಣದಲ್ಲಿ ಅದು ಇರ್ತದೆ. ಹಾಗಾಗಿ ನಿಮಗೆ ಇದನ್ನು ನೀವು ಮಾಡಿಕೊಳ್ಳುವಾಗ ಮೊದಲು ಬಾಯಿ, ಆಮೇಲೆ ಹೊಟ್ಟೆ. ಹೊಟ್ಟೆ ಅಂದರೆ ಅಡುಗೆ ಮನೆ, ಅಡುಗೆ ಮನೆಯ ಪಕ್ಕದಲ್ಲಿಯೇ ಟಾಯ್ಲೆಟ್. ಈ ವ್ಯವಸ್ಥೆ ನಿಮಗೆ ಯಾರಿಗೆ ಇರುವುದಿಲ್ಲವೋ ಇದನ್ನು ಮಾಡ್ಕೊಳ್ಳೋದು ಸೈಂಟಿಫಿಕ್ ರೀಸನ್. ಇದು ಒಬ್ಬ ಹ್ಯೂಮನ್ ಬಾಡಿಗೆ ನಾವು ಏನೇನು ಕಂಪೇರ್ ಮಾಡ್ತೀವಿ ಆ ರೀತಿ ನೀವು ಮಾಡ್ಕೊಳ್ಬೇಕು ಅಂತ. ಇದೇ ಕಾನ್ಸೆಪ್ಟನ್ನು ನಾವು ಲೆಕ್ಕ ಇಟ್ಕೊಂಡಾವಾಗ ಉತ್ತರಕ್ಕೆ ಬಂದಾವಾಗ ಉತ್ತರದ ಮುಂಬಾಗಿಲಿಗೆ ನೇರವಾಗಿ ಆಗ್ನೇಯ ಬರುತ್ತದೆ. ಹಾಗಾಗಿ ಅಲ್ಲಿ ಆಗ್ನೇಯ ಮೂಲೆಯನ್ನು ಅಡುಗೆ ಮನೆಯನ್ನು ಮಾಡ್ಕೊಳ್ತೀವಿ, ಅದರ ಹಿಂಭಾಗಕ್ಕೆ ಟಾಯ್ಲೆಟನ್ನು ಮಾಡ್ಕೊಳ್ತೀವಿ. ಪೂರ್ವಕ್ಕಾದವಾಗ ಪೂರ್ವ ಈಶಾನ್ಯಕ್ಕೆ ಬಾಗಿಲು ಬರ್ತದೆ. ಉತ್ ವಾಯವ್ಯ ಭಾಗದಲ್ಲಿ ಟಾಯ್ಲೆಟ್ಟು ಮತ್ತು ಬಾತ್ರೂಮು, ಅಡುಗೆ ಮನೆ, ಈ ಮೂರು ಸಹಿತ ಒಂದೇ ಲೈನಲ್ಲಿ ಬರಬೇಕಾಗುತ್ತೆ. ಪಶ್ಚಿಮಕ್ಕಿದ್ದಾವಾಗ ಒನ್ಸ್ ಅಗೇನ್ ಆಗ್ನೇಯಕ್ಕೆ ಮತ್ತು ಆಗ್ನೇಯದ ಕೊನೆಯ ಭಾಗದಲ್ಲಿ ಟಾಯ್ಲೆಟು, ಬಾತ್ರೂಮ್. ದಕ್ಷಿಣಕ್ಕಿದ್ದಾವಾಗ ಒನ್ಸ್ ಅಗೇನ್ ವಾಯವ್ಯದಲ್ಲಿ ಅಡುಗೆ ಮನೆ, ಅದರ ಹಿಂಭಾಗ ಟಾಯ್ಲೆಟ್, ಬಾತ್ರೂಮ್, ಈ ರೀತಿಯೇ ಬರಬೇಕು. ಇದು ಪ್ರಕೃತಿ ನಿಯಮ. ಇದನ್ನು ಅಲ್ಲದೆ ತಾವೇನಾದ್ರು ಬದಲಾವಣೆಗಳನ್ನು ಮಾಡಿಕೊಂಡಿದ್ದೀರಿ ಅಂತನ್ನೋದಾದರೆ, ಈಗ ಉತ್ತರಕ್ಕೆ ನೀವು ಬಾಗಿಲನ್ನು ಕೊಟ್ಕೊಂಡು ಆಗ್ನೇಯದಲ್ಲಿ ಅಡುಗೆ ಮನೆಯನ್ನು ಮಾಡಿಕೊಂಡು ವಾಯವ್ಯ ಭಾಗದಲ್ಲಿ ಟಾಯ್ಲೆಟನ್ನು ಕೊಟ್ಟಿದ್ರೆ ಆ ವ್ಯಕ್ತಿಯ ಆದಾಯ ಕುಂಠಿತಗೊಳ್ತಾ ಹೋಗುತ್ತದೆ. ಆರೋಗ್ಯದಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗುತ್ತದೆ. ಅಂಥವರಿಗೆ ಡೈಜೆಷನ್ ಪ್ರಾಬ್ಲಮ್ ಇರ್ತದೆ. ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆಗಳು ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಆಪರೇಷನ್ ಆಗುವಂತಹ ಅವಕಾಶಗಳನ್ನು ಅದು ಸೂಚನೆ ಮಾಡುತ್ತೆ. ಹಾಗೆಯೇ ದಕ್ಷಿಣ ಭಾಗಕ್ಕೆ ರಸ್ತೆ ಇದ್ದಂತಹವರು ವಾಯವ್ಯದಲ್ಲಿ ಶೌಚಾಲಯವನ್ನು ಕೊಡದೆಯೇ ಪೂರ್ವ ಭಾಗದಲ್ಲಿ ಕೊಟ್ಟಿದ್ರೆ, ಆಗ್ನೇಯ ಭಾಗದಲ್ಲಿ ಕೊಟ್ಟಿದ್ರೆ ಅಬಾರ್ಷನ್ ಆಗುವಂತಹ ಅವಕಾಶಗಳು, ಆಪರೇಷನ್ ಆಗುವಂತಹ ಅವಕಾಶಗಳು, ಇದೆಲ್ಲದನ್ನೂ ಅದು ಸೂಚನೆ ಮಾಡುತ್ತದೆ. ಸೊ ಪಶ್ಚಿಮ ಭಾಗದಲ್ಲಿದ್ದವರೂ ಸಹಿತ ಉತ್ತರ ಭಾಗದಲ್ಲಿ ಆಗಲಿ ಪೂರ್ವ ಭಾಗದಲ್ಲಿ ಆಗಲಿ ಟಾಯ್ಲೆಟನ್ನು ಕೊಡಬಾರದು. ಉತ್ತರ ಭಾಗದಲ್ಲಿ ಟಾಯ್ಲೆಟ್ ಇದ್ದಾವಾಗ ಆ ಮನೆಯ ಯಜಮಾನನಿಗೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆ ಬಂದು ಅಲ್ಲಿ ಶಸ್ತ್ರಚಿಕಿತ್ಸೆ ಆಗುತ್ತದೆ. ಪೂರ್ವ ಭಾಗದಲ್ಲಿ ಇದ್ದರೆ ಮನೆಯ ಯಜಮಾಂತಿಗೆ ಗರ್ಭಾಶ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ತೊಂದರೆ ಬಂದು ಗರ್ಭಕೋಶವನ್ನು ತೆಗೆಯಬೇಕಾದ ಸಂದರ್ಭ ಬಂದರೂ ಆಶ್ಚರ್ಯಪಡುವಂತಹ ವಿಷಯ ಅಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿರುವಂತಹ ಶೌಚಾಲಯ ಯಾವ ದಿಕ್ಕಿನಲ್ಲಿದೆ ಎನ್ನುವುದನ್ನು ಫಸ್ಟು ತಾವು ಅರ್ಥ ಮಾಡಿಕೊಳ್ಳಿ. ಅದಕ್ಕೆ ತಕ್ಕ ಹಾಗೆ ತಾವು ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ. ತಪ್ಪಾಗಿದ್ದರೆ ಖಂಡಿತವಾಗಿಯೂ ತಾವು ತೊಂದರೆಯನ್ನು ಅನುಭವಿಸುತ್ತಲೇ ಇರುತ್ತೀರಿ. ನಿಮ್ಮ ಅನಾರೋಗ್ಯಕ್ಕೆ ಕಾರಣ ನಿಮ್ಮ ಮನೆಯಲ್ಲಿ ದಿಕ್ಕು ತಪ್ಪಿರುವಂತಹ ಶೌಚಾಲಯ. ಆ ಶೌಚಾಲಯದ ಸ್ಥಳ ವ್ಯತ್ಯಾಸವಾದವಾಗ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳು ಪ್ರಾರಂಭವಾಗ್ತಾ ಹೋಗ್ತದೆ. ಹಾಗಾಗಿ ದಯವಿಟ್ಟು ನಿಮ್ಮ ಮನೆಯನ್ನು ಪರೀಕ್ಷಿಸಿಕೊಳ್ಳಿ. ಅನವಶ್ಯಕವಾಗಿ ಆಸ್ಪತ್ರೆಗೆ ದುಡ್ಡನ್ನು ಹಾಕಿಕೊಳ್ಳುವುದು ಬೇಡ. ಸತ್ಯ ಎನಿಸಿದರೆ ಕಮೆಂಟ್ ಮಾಡಿ, ಕಾಲ್ ಮಾಡಿ, ಅನುಮಾನವನ್ನು ಪರಿಹರಿಸಿಕೊಳ್ಳಿ. ನಮಸ್ಕಾರ.